ಪಾನಿಪುರಿ ತಿನ್ನಾಕ ಪಾನಿಪುರಿ ಅಂಗಡಿಯಾಗ ಮದ್ವೆ ಆದ್ನಿ. ಜೀವನ ನೋಡ್ರ ಹದ್ಗೆಟ್ ಹೈದರಾಬಾದ್ ಆಗೈತಿ. ಸಂಗ್ನವ್ರ ನೋಡ್ರ ಮನಿ ಮುಂದ್ ಬಂದ ನಿಂದ್ರಾಕತ್ತಾರ, ಸಂಗ್ ತುಂಬ ಸಂಗ್ ತುಂಬ ಅಂತೇಳಿ. ಸಂಗ್ ನಾ ತಕ್ಷಣ ಅವ್ರ ಅವ್ವ ತಕ್ಷಣ ಬಂದ್ ನನ್ ಕೇಳಕತ್ತಾರ. ಅವೇನಾರ ಸಿಗ್ಬೇಕ ಈ ಬಾಟಲ್ ಮ್ಯಾಗ ತಲಿ ಹೊಡೆದ್ ಬಿಡ್ತಾನ ಅವ್ನ್ದು. ಜೀವನಾನ ಸಾಕಾಗಿ ಹೋಗೈತಿ. ಈಗ ಬಂದ್ಯಾ?
ಚಾಲು ಆತ ನಿಂದ ಬೆಳಗ್ಗೆ ಎದ್ಕೂಳೆ ಅಂಗಡಿ ಈಗಾರ ಹಚ್ಚಿದ್ದು ಸ್ವಲ್ಪ ಬೋನಿಗ್ಯಾರ ಆಗಲ್ ತಡಿ. ನಾವು ಹೋಗ್ಕೊಳ್ಳೋದು ನೋಡಿ ಕಸ್ಟಮರ್ಗಳು ಹಂಗ ಓಡಿ ಓಡಿ ಹೋಕ್ಕವ.
ಸುಳ್ಳ ಕಟ್ಕೊಂಡ್ ನಾ ನಿನ್ಗ ಪಾನಿಪುರಿ ತಿನ್ನಾಕ ಬಂದ ನೀನ್ ಕಟ್ಕೊಂಡ್ ಲೋಪ ಪಾನಿಪುರಿ ಫ್ರೀ ತಿಂತ ಅಂತೇಳಿ. ಅಲ್ಲಿ ಸರಳ ಸಂಗ್ನವ್ರ ಬಂದ ರೊಕ್ಕ ತುಂಬ್ತೀವ ನಾ ನಿನ್ಗ ಮರ್ಡರ್ ಮಾಡ್ಲು.
ಹಾ. ಏನ್ ಮರ್ಡರ್ ಮಾಡ್ತೀಯ? ನಾ ಫೋನ್ ಹಚ್ಚಿ ಹೇಳೇನ್ ತಗೋ ಅವ್ರಿಗೆ, ನಾಳೆ ತುಂಬ್ತಾನ ಅಂತೇಳಿ ಹೋಗಿದಾರ ಅವ್ರ. ಏನ್ ದೊಡ್ಡ ಈಕೆ ಪಾನಿಪುರಿ ತಿನ್ನಾಕ ಬರ್ತಿದ್ಲೆ, ಮತ್ತೆ ದಿನ ಬಂದ್ ಬಂದ ಫ್ರೀದಾಗ ಪುಕಟ್ದಾಗ ತಿಂದ್ ತಿಂದ್ ಹೋಗಿದ್ದೆ.
ಅದು ದೊಡ್ಡ ತಪ್ಪಾಗೈತಿ.
ಅದ ದೊಡ್ಡ ತಪ್ಪಾಗಿತ್ತಂದ್ರ ನಿನ್ ತಗೊಂಡೆಲ್ಲ ಅಡ್ಡಾಡಿಲ್ಲ, ಅದ್ ದೊಡ್ಡ ಈಗ ಹೇಳಾಕತ್ತೀಯ. ತಗೋ ಪಟ್ ಪಟ್ ಹಚ್ಚ ಅಂಗಡಿ, ಕಸ್ಟಮರ್ಗಳು ಬರ್ತಾರ.
ನೀನ ಹಚ್ಕೊಂಡ್ ಕೆಲಸ ಮಾಡ್ಕೊಂಡ್ ಕುಂದ್ರ.
ನಾವು ಈಕೆ ಸಂಬಂಧ ಸಾಕ್ ಸಾಕಾಗಿ ಹೋಗೈತಿ, ಎದಕ್ಕಾರ ಮಾಡ್ಕೊಂಡೆ ಆಂಬಲ.
ಅಣ್ಣ ಏನೇನೈತಪ್ಪ?
ಏನ್ ಬೇಕಣ್ಣ? ಮಿಸಳ್ ಐತಿ, ಪಾನಿಪುರಿ ಐತಿ, ನೀರ್ ಐತಿ, ಮತ್ತೆ ಉಳ್ಳಾಗಡ್ಡಿ ಐತಿ. ಏನ್ ಬೇಕು ನಿನಗ?
ಹಂಗಂದೆ ಒಂದು ಪಾನಿಪುರಿ ಮಾಡ್ಲಾ?
ಹಾ, 50 ರೂಪಾಯಿ ನೋಡಣ.
ಹಾ, ಮಾಡೊಂದಿರ್ಲಿ.
ಮತ್ತಣ್ಣ ಎಲ್ಲ ಆರಾಮಾಯ್ತು ಒಟ್ಟ?
ಹಾ, ಆರಾಮೈತಪ್ಪ, ನೀ ಆರಾಮದಿಲ್ಲ?
ಮದ್ವೆ ಆಗೈತಿಲ್ಲ?
ಇನ್ನ ಇಲ್ಲಪ್ಪ, ಯಾಕ ಹಿಂಗ ಕೇಳತ್ಯ?
ಮಾಡ್ಕೋಬೇಡಪ್ಪ, ಅವನವ್ನು ಮಾಡ್ಕೊಳಕ್ ಹೋಗ್ಬೇಡ. ಅವನವನು ಮಾಡ್ಕೊಂಡ ಜೀವನ ಹರ್ದ ಹನ್ನೆರಡು ಆಗೈತೆ ಅವ್ನು ನಂದ.
ಯಾಕೋಪ ಹಿಂಗ್ಯಾಕ ಏನಾತ್ ನೀ ಹಿಂಗ್ಯಾಕ ಅನ್ನತ್ಯ?
ಏ ಭಾಳ ದೊಡ್ಡ ಕತಿ ಐತೆ ಅವನವ್ನು, ಎದಕ್ಕೆ ಮದುವೆ ಅಂತಾತ್ರೊಳಗು ಲವ್ ಮ್ಯಾರೇಜ್ ಮಾಡ್ಕೊಳಕ್ ಹೋಗ್ಬೇಡ. ಮಾಡ್ಕೊಂಡೆ ಅಂದ್ರೆ ಚಡ್ಡಿ ಹರ್ದ ಹನ್ನೆರಡು ಆಕೈತಿ ನನ್ನ. ಮತ್ತೆ ಈಗ ಹೇಳ್ತನ ಏನ?
ಯಾಕ ನಿಂದ ಹಂಗಾಗೈತೇನ?
ಅಯ್ಯೋ, ನಂದು ಏನು ಕೇಳ್ತೀವೋ ತಮ್ಮ, ಬ್ಯಾಡ ಬೇಡ ತಗೋ. ಹಾಂ, ಇನ್ನೂ ಬೇಕೋ ಸಾಕೋನ?
ಏ ಸಾಕ್ ಸಾಕಪ್ಪ.
ಒಟ್ಟ ಲವ್ ಮ್ಯಾರೇಜ್ ಒಟ್ಟ ಮಾಡ್ಕೊಳಕ್ ಹೋಗ್ಬೇಡ. ನಾ ಭಾಳ ಹೊಲಸೈತಿ ನೋಡ, ಭಾಳ ಹೊಲಸಂದ್ರ ಹೊಲಸ.
ಹೌದು.
ನನ್ ಬಗ್ಗೆ ಏನೇನ್ ಚಾಡ ಬಿಟ್ಟಾಗ
ಏ ನೀ ಚಲೋ ಅದಿ, ನೀ ಭಾಳ ಚಲೋ ಅದಿ, ಲವ್ ಮ್ಯಾರೇಜ ಮಾಡ್ಕೋ, ಚಲೋ ತಂಗಿ ಇರ್ತೀಯ ಅಂತ ಹೇಳಾಕತ್ತನ್ನ. ನಾ ಏನ್ ಹೇಳತ್ತಿಲ್ಲ ನಿನ್ನ ಬಗ್ಗೆ, ಏನ್ ಕೆಟ್ಟದಾಗ ಹೇಳತ್ತಿಲ್ಲ ನಾ.
ಕಿವ್ಯಾರ ಎಲ್ಲಾ ಕೇಳ್ಸ್ಕೊಂತೇನಿ ಏನ?
ಅಯ್ಯೋ,
ಓ ಬಾವ, ಏನ್ ಬಾವ, ನನ್ ಬಗ್ಗೆ ಎಷ್ಟು ಚಂದ ಕೇಳತ್ತಲ್ಲ, ಗೊತ್ತಾಗುದಿಲ್ಲ ನಿನ್ಗ?
ಏ ಕಸ್ಟಮರ್ ಅದಾನ ಬಿಡ, ಅವನೇನ್ ಬಿಡೈತಿ.
ನನ್ಯಾಕ ಎಲ್ಲ ಬಿಟ್ನಿ. ಯಪ್ಪ, ಏನ್ ಬಾಯ್ ಬೈಕಲ್ಲ ಓಪ ಈಕೆ.
ಏನೋ ಊರ್ ಜೋಕ್ಮಾರ, ನನ್ ಬಗ್ಗೆ ನಾ ಅವ್ನ ಮುಂದೆ ಹೇಳ್ತೀನಿ ನೀನ ಇಲ್ಲ
ಏ ನಿನ್ನ ಬಗ್ಗೆ ಏನ್ ಹೇಳತ್ತಿಲ್ಲ, ಸುಮ್ಮ ಕಸ್ಟಮರ್ ಅವ, ಜಲ್ದಿ ಜಲ್ದಿ ಬರ್ಲಿ
ಮತ್ತೆ ಯಾರ ಬಗ್ಗೆ ಅಂದೆ ನೀನ?
ಏ ಏ ಎದಕ್ಕೆ ನಾಯಿಗತಿ ಜಗಾಡ್ತೀರಿ ದಿನ ಬೆಳಗಾರ?
ಬಂದ್
ಸಂಸಾರ ಅಂದ್ರೆ ಏನ್ ತಿಳ್ಕೊಂಡಿರಿ? ಲವ್ ಮಾಡಿ ಮದುವೆ ಆಗಿದ್ದೀರಿ, ಇನ್ನ ಮದುವೆ ಆಗೋದಾಗಿದ್ದೀರಿ, ಚಂದಂಗಿ ಇರ್ಬೇಕಿನ್ನ.
ಚಂದಂಗಿ.
ಬರೀ ದಿನ ಬೆಳಗಾರ ನೋಡ್ತಿ, ಬರೀ ಅಂಗಡಿ ಮೇಲೆ ಜಗದ ಇರ್ತೈತಿ ಇಬ್ಬರದು.
ಹೋಗೋ ಬಾವ ಹೋಗ, ಮೂರ್ ಮೂರ್ ಹೆಂಡತಿ ಮಾಡ್ಕೊಂಡ ಮೂರು ಹೆಂಡತಿ ಸತ್ರಲ್ಲ, ಈಗ ನನ್ ಹೇಳಕ್ ಬಂದ ನೀವು ಹೋಗ.
ಅವನು ಇದೆ ಇಲ್ಲಿ ಹೆಣ್ಣು ಮಾರಾಯ.
ನೋಡು ನೋಡು ಮಾಮ ಹೆಂಗಂತಾಳ ನಿನಗ, ನೋಡು ಹೆಂಗಂತಾಳ. ಮೂರ್ ಮೂರ್ ಮಧ್ಯೆ ಅದು ಬಾವ ಅನ್ನತ್ತಾಳ ನಿನಗ. ಮಾವ ನೋಡಿಲ್ಲ, ಅಕ್ಕಿ ಯಾವ ಅರ್ಬಿ ಕೇಳ್ತಾಳ, ಏನ್ ಬಟ್ಟ ಮಾಡಿ ತೋರಿಸ್ತಾಳ, ಅದನ್ನ ಕೊಂಡ್ಸಿರ್ತೀನಿ. ಎಲ್ಲಿ ಕರ್ಕೊಂಡ್ ಹೋಗಂದಿರ್ತಾಳ ಅಲ್ಲಿ ಕರ್ಕೊಂಡ್ ಹೋಗಿರ್ತಾನ. ಆದ್ರೆ ಬೆಳಿಗ್ಗೆ ಎದ್ದ ಕೂಡಲೇ ನನ್ನ ಜೋಡಿ ಕಿರಿಕ್ ಹಚ್ಕೊಂಡ್ ಕುಂಡಿರ್ತಾಳ ಈಕೆ.
ಏ ಅಂಥದೆಲ್ಲ ಮಾಡು ಸರಿ ಅಲ್ಲವ. ಪಾಪ ಬಂಗಾರ ಅಂತ ಗಂಡ ಐತಿ, ಅದ್ರ ಜೋಡಿ ಚಂದಂಗ ಇರೋದು ಮಾಡ.
ನೀ ಬಾಯಿ ಮುಚ್ಚೋ ಬಾವ, ಇಬ್ರು ಬಾವಗಳು ಅವ ಅದಿರಿ.
ಗೊತ್ತ?
ಹೋಗಿ ನೀವೇನ ಇಲ್ಲ ಗಿರಾಕಿ ಬರ್ತಾರ, ಗಿರಾಕಿ ಕೊಡು. ನೀ ನಿಂದೇನೈತಿಲಿ ಗಂಡ ಹೆಂಡತಿ ಮಧ್ಯೆ ಹೋಗ ನಡೆ.
ಏ
ಏ ಆಜು ಬಾಜು ಅಂಗಡಿಯವ್ರ ಅಂದ್ಕುಣ ತಿಳಿಸಿ ಹೇಳ್ಬೇಕಾಕೈತಿ, ತಿಳ್ಕೊರಿ ಒಂದಿಟ್ಟೆ.
ಏನ್ ಹೋಗೋ ಬಾವ ಹೋಗ, ನಿಂದ ತೊಳ್ಯಾಕ ನಿನ್ಗಾಗಿಲ್ಲ, ಏನ್ ಮಂದಿ ತೊಳ್ಯಾಕ ಬಂದ ನಡೆ.
ಏ ಇವನ್ ಅವನ್ ಈಕೇನೋ ಬರೇ ಮಾತಿಗೊಂದು ಬಾವಾ ಬಾವಾ ಅಂತ ಅಲ್ಲ.
ನಿನಗಾದ್ರ ಬಾವ ಅಂತಾಳ, ನನಗ ಮಾತ್ ಮಾತಿಗೆ ಜೋಕ್ಮಾರ ಜೋಕ್ಮಾರ ಅಂತಾಳ ನನಗ.
ಅಲ್ಲ ಅವನವನ ಈಕೆ.
ಏ ಈಗೇನ ನೀನ್ ನೆಟ್ಟಂಗೆ ಇರಾಕ್ಯೋ ಏನ ಹೋಗಾಕ್ಯೋ ಅಡ್ಡ ನನಗ.
ಅಲ್ಲ, ಈ ದಂಧೆಗದಾಗ ನಾಲ್ಕು ಮಂದಿ ಬರ್ತಾರು, ನಾಲ್ಕು ಮಂದಿ ಹೋಗ್ಕಾರು, ಹಿಂಗೆಲ್ಲ ಸಿಟಕ್ ಪಿಟಕ್ ನಾಯಿಗತೆ ಕಡ್ದಾಡ್ಕೋತ ಗಂಡ ಹೆಂಡತಿ ಕೂತ್ರಿ ಅಂದ್ರ ಅವ್ರು ಅಲ್ಲಿಂದ ದೂರಿಂದ ನೋಡಿ ಅತ್ತ ಜಿಗದ್ ಓಡಿ ಹೋಗ್ಕಾರ. ಒಂದಿಟ ದೊಡ್ಡಕ್ಕೆದಿ ತಿಳ್ಕೊ, ಒಂದಿಟ ಲವ್ ಮಾಡಿ ಬಂದಿ ಅಲ್ಲ.
ಲವ್ ಮಾಡಿ ಬಂದೇನಿ, ನಿಮ್ಮಂತ ಜೊಕ್ಮಾರ್ಗಳು ಬಂದ ನಡುವೆ ಹಾಲ್ನಾಗ ಹುಳಿ ಹಿಂಡ್ದಂಗ ಆಗ್ಬಿಟ್ಟೈತಿ ನಮ್ ಜೀವನಗಳು.
ಹಿಂಗ್
ಹೋಗೋ ಹೋಗತ್ತಕ್ ಬಾವ ಊರ್ ಬಾವ.
ಎಲ್ಲಿಂದ ಹಿಡ್ಕೊಂಡ್ ಬಂದಿವ ಇವನು ಅವನು ಇದನ್ನ.
ಯಪ್ಪ ನನಗಂತೂ ಸಾಕ್ ಸಾಕಾಗೈತ್ ನೋಡ.
ನೀನ್ ಮರ್ಡರ್ನ ಮಾಡ್ಬಿಡ್ತಾನೆ, ನಡೀತೋ ಏನು ಕೊಡ್ಲೋ ನಿನ್ಗ?
ಏ ಯವ್ವ, ಒಂದೀಟ ಸಮಾಧಾನಲೆ ನಾ ಹೇಳುವ ಎರಡು ಮಾತ ಕೇಳ. ಸಮಾಧಾನಲೆ ಭಾಳ BP ಏರ್ಸ್ಕೋಬೇಡ, ಸಣ್ಣ ವಯಸ್ಸೈತೆ. ಭಾಳ BP ಏರ್ಸ್ಕೊಂಡಿ ಅಂದ್ರ ಗುಳಿಗೆ ಚಾಲು ಹಾಕೋ, BP ವ ಶುಗರ್ದು, ನೀ ಸಾಯುವ ಮಟ ಹೋಗಂಗಿಲ್ಲವ. ಸತ್ತ ಮೇಲ್ತ ನಿನ್ನ ಹೆಣ ಒಯ್ತಿರ್ತಾರಲ್ಲ, ಅವಾಗ ಹತ್ರ ಹೋಗಿ ಪಾಕಿಟ್ ಇಟ್ಕೊಂಡು ತೊಗೊಂಡ್ ಹೋಗ್ಕಾರ. ಏನ ನೀನು ಎಷ್ಟು BP ಏರ್ಸ್ಕೋತಿ? BP ಏರ್ಸ್ಕೋಬೇಡ, ಸಮಾಧಾನ. ಶಾನೆ ಹುಡುಗ ಐತಿ, ಏನ್ ಸಿಕ್ಕದ ನಿನಗೆಲ್ಲ ತಂತಂದು ಕೊಡ್ತೈತಿ. ಆ ಟೀ ಶರ್ಟ್ ಎಂತದ್ ಅರ್ಬಿ ಎಂತಾವ್ ಕೊಟ್ಟಾನ, ಅದನ್ನ ವಿಚಾರ ಮಾಡ.
ಏ ಅರ್ಬಿ ಬಗ್ಗೆ ಮಾತಾಡಬೇಡಗಪ್ಪ, ಕೈ ಮಾಡಿದ್ದೆಲ್ಲ ಕೊಡಿಸ್ಕೊಟ್ಟನಾಕಿ ಮತ್ತೆ ಏನಾರ ಅಂದ್ರ ಮತ್ತೆ ಹೋಗತ್ತಾಳ ಕರ್ಕೊಂಡ್
ಹಾ
ಏ ಊರ್ ಜೋಕ್ಮಾರ ನಿಂಗಪ್ಪ ಕುಂದರ್ ಅರ್ಬಿ ಯಾವ ಕೊಡಿಸ್ಕೊಟ್ಟಾನ ಇದನ್ನ?
ಅಲ್ಲಿ.
ಹಾ
ತವ್ರ ಮನಿ ನಿಂತ್ರ ತಗೊಂಬಂದಾನಿ ಅರ್ಬಿನ.
ಅಲ್ಲ ಅವನು
ನಿಮ್ಮ ತವ್ರ ಮನ್ಯಾರ ಕೊಟ್ಟಾರ ತಗೋ ಬಾಳ್ ನನಗ ಹೇಳಾತಿ ದೊಡ್ಡಿಲ್ಲ.
ನೋಡ್ರಿ ಅಂಕಲ್, ಏನ ಗಪ್ ಕುಂದರು ಬಾವ.
ಒಂದ್ ಜೋಡ್ ಅರ್ಬಿ ಮೇಲೆ ಓಡಿ ಬಂದಾಳ ನನ್ ಜೋಡಿ ಮಾಮ.
ಏನಾದ್ ಗೊತ್ತೇನ್ರಿ, ಪಾನಿಪುರಿ ತಿನ್ನಾಕ್ ಬಂದಿದ್ದೆ, ಏನೋ ಪಾನಿಪುರಿ ಫ್ರೀದಾಗ ಕೊಡ್ತಾನಂತ ಮದ್ವಿನ ಆಗ್ಬಿಟ್ಟೆ ನಾನು.
ಮತ್ ಗಾವನಂಗ ತಿನ್ಸಿದವನು ಮದುವೆ ಆಗಿ ಬಿಟ್ಟಿ
ಆಟ ಮಾಮ ಎಲ್ಲಿ ಬೇಕಾದಲ್ಲಿ ಗೋವಾ ದಾಂಡೇಲಿ ಎಲ್ಲಿ ಬೇಕಾದಲ್ಲಿ ಕರ್ಕೊಂಡ್ ಅಡ್ಡಾಡಿ ಮಾಮ.
ನೋಡು, ಎಂತೆಂತಲ್ಲಿ ಕರ್ಕೊಂಡು ಅಡ್ಡಾಡಿದನು.
ಗಪ್ ಕುಂದರ್ಪ. ಗೋವಾ ಎಲ್ಲಿ ಹೋಗಿದ್ದೇವ? ಏನೋ ಬಾವ ಗೋವಾ ಅನ್ನತಿ?
ನೀನ ಹೇಳಿದ್ಲ ಕನಸು ಬಿದ್ದಿತ್ತು ಗೋವಾದಾಗ ಕರ್ಕೊಂಡ್ ಹೋಗಿನತ್ ನೀನ ಅನ್ನತ್ತಿದ್ದಿಲ್ಲ.
ಅಲ್ಲ ಬೋಸಡಿಕೆ, ಕನಸಿನ್ಯಾಗೂ ಕರ್ಕೊಂಡು ಹೋದ್ರು ಗೋವಾಕ್ ಹೋದಂಗನ.
ಮತ್ತ ಹೋಗಿ ನೋಡಿ ಬಂದಂಗನಲ್ಲ ಮಾಮ.
ತೋ ಅವನ ನಿಮ್ಮ ಇಬ್ಬರು ಜಗಳ ಸಾಕತ್ ನೋಡ್ರಿ ನಮ್ಗ.
5 ರೂಪಾಯಿ ಚಾಕ್ಲೇಟ್ ಕೊಡ್ಸಿಲ್ಲ ಇವ್ ಬಾವ. ಇವ್ ಗೋವಾ ಅಂತ.
ಡೈರಿ ಮಿಲ್ಕ್, ಡೈರಿ ಮಿಲ್ಕ್ ಕಮ್ಮಗ ಪಾನಿಪುರಿ ತಿನ್ಸಾನಿಲ್ಲ.
ಫ್ರೀದಾಗ ಅದುದ 3 ವರ್ಷದಿಂದ ಹಾ ಮತ್ತ.
ಆ ನೋಡ, ನಾಲ್ಕನೇ ವರ್ಷಕ್ಕೆ ಗಂಟ್ ಹಾಕೊಂಡಿ. ಅದನ್ನೆಲ್ಲ ಬಿಡ ಈಗ. ಸಮಾಧಾನಲೆ ಚಂದಂಗೆ ದಂಧೆಗೆ ಮಾಡ್ರಿ, ಚಂದಂಗೆ ಇರುತ್ತು ಬರ್ರಿ ಇಬ್ಬರು. ನಮ್ಮ ಮನಿ ಬಾಜು ಕದೀರಿ ಅಂತ ಹೇಳಿ ಹೇಳಾಕ್ ಬಂದ ನಿಮಗೆ. ಏನೇನೆ? ಹಾ.
ಆಯ್ತು ರೀ.
ಹಾ, ಬಾವಾ ಅಲ್ಲ, ಉಳ್ಳಾಗಡ್ಡಿ ಅದು ಹಂಚ್ಕೋ. ಏನೈತ್ ನೋಡೋ ಮಲ್ಯ, ಚಂದಂಗಿರ್ರ. ನೀನು ಜಗಾಡ್ಕೋತ್ಕೊಂಡು ಬೇಡ ಮಗನ. ಸಣ್ಣ ಹುಡುಗಿ ಐತಿ ನಾ ಅದ, ಪ್ರೀತಿ ಮಾಡೋದು ಕಲಿ ಒಂದಿಟ.
ಏ ಇಲ್ಲ ತಗೋಮ. ಸಣ್ಣ ಹುಡುಗಿ ಸಣ್ಣ ಹುಡುಗಿ ಅಂದ್ರ ಬಡ್ದು ಬಾಯಾಗ ಹಾಕೊಳತ್ತಾವ ಮಾವ.
ಹೌದು, ಇರ್ಲ್ ತೋ, ರಾತ್ರಿ ಏನ್ರ ಮುಗಿಸ್ತಾನ ಮತ್ತ. ನೋಡ್ರಿ, ದಗದ ಮಾಡ್ಕೋರಿ.
ಹ್ಮ್, ಆಯ್ತಾ, ಜಗಳಾಡಂಗಿಲ್ಲ ತೋ.
ಏನೇನೇ ಕಸ್ಟಮರ್ ಬರ್ತಾರ. ಏ, ಏನ್ ಹೇಳತ್ನ?
ಹೋರಿ ಅಂಕಲ್.
ಹಾ.
ಅದ್ ನೋಡು, ಉಳ್ಳಾಗಡ್ಡಿದ್ದು ಏನೇನ್ ಅದಾವ ನೋಡು, ಪಟ್ನ ಕೆಲ್ಸ.
ಹೋಗಿ ಬಾ.